Hello guys, welcome back to my YouTube channel Praveda Malnad. ಇವತ್ತಿನ ವ್ಲಾಗ್ ಏನಂದರೆ, ತುಂಬ ದಿನ ಆಗಿತ್ತು ಹೊರಗಡೆ ಹೋಗಿ. ಸೊ ಹೊರಗಡೆ ಹೋಗೋಣ ಅಂತ ಹೊರಟಿದ್ವಿ. ಎಲ್ಲಿಗೆ ಅಂದರೆ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ಲಾಂಗ್ ಡ್ರೈವ್ ಮಾಡಿ ತುಂಬ ದಿನ ಆಗೋಯಿತು. ಅಂದರೆ ಪ್ರೆಗ್ನೆಂಟ್ ಆದಾಗಲಿಂದ ಎಲ್ಲೂ ಹೊರಗಡೆ ಜಾಸ್ತಿ ಓಡಾಡೋ ಹಾಗಿಲ್ಲ ಅಂತ ಹೇಳಿದರು. ಸೊ 5 ಮಂತ್ಸ್ ತನಕ ಎಲ್ಲೂ ಹೊರಗಡೆ ಹೋಗೇ ಇಲ್ಲ ನಾನು. ತುಂಬ ದಿನ ಆದಮೇಲೆ ಇವತ್ತು ಹೋಗ್ತಾ ಇದ್ದೀವಿ. ಏನೋ ಒಂಥರ ಫ್ರೆಶ್ ಅನಿಸುತ್ತೆ. ಸೊ ಅಜ್ಜಿ ಮನೆ ಇರೋದು ಪಿರಿಯಾಪಟ್ಟಣ. ನಾವು ಇಲ್ಲಿಂದ ಅಲ್ಲಿಗೆ ಹೋಗ್ತಿದ್ವಿ. ಹೋಗ್ತಾ ಹಾಗೆ ಆನ್ the way ರಾಯರು ಮಠಕ್ಕೆ ಹೋಗ್ಬಿಟ್ಟು ಹೋದ್ವಿ. ಯಾಕಂದರೆ ಥರ್ಸ್ಡೇ ಆಗಿರೋದ್ರಿಂದ ಯಾರು ಮಿಸ್ ಮಾಡ್ಕೋತಾರೆ. ಮಮ್ಮಿ ಅಲ್ಲಿ ತುಪ್ಪದ ದೀಪ ಹಚ್ತೀನಿ ಅಂತ ಅಂದ್ಕೊಂಡಿದ್ರು. ಸೊ ಹಂಗೆ ಹೋಗ್ತಾ ಆನ್ the way ಅಲ್ವಾ ಅಂತ ಹೇಳಿ ಅಲ್ಲಿ ಹೋಗಿ ತುಪ್ಪದ ದೀಪ ಹಚ್ಚಿ ಮಂತ್ರಾಕ್ಷತೆ ಇಸ್ಕೊಂಡು ಹಾಗೆ ಪ್ರಸಾದ ಕೊಡ್ತಿದ್ರು. ಪ್ರಸಾದ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದೇವ್ರು ನಾವು ಮನೇಲಿ ಎಷ್ಟೇ ಟೇಸ್ಟಿಯಾಗಿ ಮಾಡಿದ್ರು ಅದೇನು ಅಷ್ಟು ರುಚಿ ಕೊಡಲ್ಲ, ಬಟ್ ದೇವರಿಗೆ ಅಂತ ಮಾಡಿ ತುಂಬ ರುಚಿಯಾಗಿರುತ್ತೆ. ಸೊ ಊರು ಮುಟ್ಟಷ್ಟೊಳಗೆ ನೈಟ್ ಆಗೇ ಹೋಯಿತು. ಫೈನಲಿ ಮನೆಗೆ ಬಂದ್ವಿ. ಸೊ ಫುಲ್ ಟಯರ್ಡ್ ಆಗಿರೋದ್ರಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಂದರೆ ಇದ್ರ ಕಂಟಿನ್ಯೂಷನ್ ಬೆಳಿಗ್ಗೆಗೆ ಹಾಕ್ತೀನಿ. ಸೊ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಪಿರಿಯಾಪಟ್ಟಣಕ್ಕೆ ಬಂದಮೇಲೆ ಯಾರು ತಾನೇ ದೇವಸ್ಥಾನಕ್ಕೆ ಹೋಗೋದು ಮಿಸ್ ಮಾಡ್ಕೋತಾರೆ? ತುಂಬ ಜನ ಗೊತ್ತಿರುತ್ತೆ ಅನ್ಕೋತೀನಿ. ಪಿರಿಯಾಪಟ್ಟಣದಮ್ಮ, ಮಸ್ನಿಕಮ್ಮ ಅಂತ ಎರಡು ಹೆಸರಿಂದ ಕೂಗ್ತಾರೆ. ಸೊ ನಾನು ಯಾವಾಗಲೇ ಪಿರಿಯಾಪಟ್ಟಣಕ್ಕೆ ಬಂದ್ರೂ ಈ ದೇವ್ರು ಮಿಸ್ ಮಾಡಲ್ಲ. ಈ ದೇವಸ್ಥಾನಕ್ಕೆ ಹೋಗಿ ಆ ದೇವಿ ದರ್ಶನ ಮಾಡಿಯೇ ಬರೋದು. ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ತುಂಬ ಪವರ್ಫುಲ್ ದೇವರಿದು. ತುಂಬ ಹರಕೆಗಳು ಮಾಡ್ಕೊಂಡಿದ್ದೀನಿ. ಸೊ ಅದೆಲ್ಲ ನನಗೆ ಆಲ್ಮೋಸ್ಟ್ ಈಡೇರಿದೆ. ನೋಡಿ, ಯಾರ್ಯಾರು ಹರಕೆ ಮಾಡ್ಕೋತಾರೋ ಅವರೆಲ್ಲ ಇಲ್ಲಿ ಮರಿ ಹೊಡಿಯೋದು, ಅಂದರೆ ಕೋಳಿ ಹರಕೆ ಕೊಡೋದು, ಈ ಥರ ಹರಕೆ ಮಾಡ್ಕೊಂಡಿರ್ತಾರೆ. ಇಲ್ಲೇ ಚೌಟ್ರಿಗಳೆಲ್ಲ ಇದೆ. ಅಲ್ಲೇ ಹಬ್ಬನೂ ಮಾಡಿ ಅವರಲ್ಲೇ ಸುಮಾರು ಜನಕ್ಕೆ ಊಟಕ್ಕೆಲ್ಲ ಹಾಕ್ತಾರೆ. ಈ ಥರ ಪದ್ಧತಿಗಳಿದೆ. ಒಬ್ಬೊಬ್ಬರು ಒಂದೊಂದು ಹರಕೆಗಳಿದೆ. ಚಿಕ್ಕ ಹರಕೆಯಿಂದ ಹಿಡಿದು ದೊಡ್ಡ ಹರಕೆ ತನಕನೂ ಇದೆ. ತುಂಬ ಅಂದರೆ ತುಂಬ ರಶ್ ಇತ್ತು. ನಾವು ಶುಕ್ರವಾರ ಹೋಗಿರೋದ್ರಿಂದ, ತಾಯಿ ವಾರ ಆಗಿರೋದ್ರಿಂದ ಫುಲ್ ರಶ್ ಇತ್ತು. ಒಳಗಡೆ ಹೋಗೋಕ್ಕೆ ಜಾಗ ಇರಲಿಲ್ಲ. ಸೊ ಅಂತೂ ಇಂತೂ ಫೈನಲಿ ಅಮ್ಮನ ದರ್ಶನ ಆಗಿ ಮನೆಗೆ ರಿಟರ್ನ್ ಆದ್ವಿ. ಸೊ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಹಾಗಾಗಿ ಬೇಗ ಮನೆಗೆ ಬಂದ್ವಿ. ನಮ್ಮತ್ತೆ ಮಸಾಲೆ ದೋಸೆ ಮಾಡಿದರು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾವು ಬಂದಿದ್ದೆ ಲೇಟ್ ಆಗೋಯ್ತು ದೇವಸ್ಥಾನದಿಂದ. ಅವ್ರು ಅಷ್ಟರಲ್ಲಿ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೋತಾಯಿದ್ರು ಆಲ್ರೆಡಿ. ನೆಂಟರು ಮನೆ ಅಂದರೆ ಯೂಶ್ವಲಿ ಗೊತ್ತೇ ಇರುತ್ತೆ ನಾನ್ ವೆಜ್ ಊಟ ಅಂತ. ಇಲ್ಲಿ ಈ ಕಡೆ ಸೈಡ್ ಚಿಕ್ಕಮ್ಮ ಎಲ್ಲ ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿಕೊಟ್ರು. ಇದೆಲ್ಲ ರೆಡಿ ಆದಮೇಲೆ ಒಂದು ಸೈಡು ಮಟನ್ ಸಾಂಬಾರು ಆಗ್ತಿತ್ತು, ಇನ್ನೊಂದು ಸೈಡ್ ಚಿಕನ್ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ರು. ಸೊ ಅಡುಗೆ ಆಗೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಟ್ರೆಂಡ್ಸಲ್ಲಿ ಆಫರ್ ಇತ್ತು 70%. ಸೊ ನೋಡೋಣ ಅಂತ ಹಾಗೆ ಟ್ರೆಂಡ್ಸಿಗೆ ಹೋದ್ವಿ. ಇವಾಗ ಬಟ್ಟೆ ಎಲ್ಲ ಆಲ್ಮೋಸ್ಟ್ ಟೈಟ್ ಆಗ್ತಿದೆ. ಸೊ ಯಾವುದು ಬಟ್ಟೆನೇ ಆಗ್ತಿಲ್ಲ. ಅದಕ್ಕೆ ಮಂತ್ಲಿ ಮಂತ್ಲಿ ಬರೀ ಶಾಪಿಂಗ್ ಮಾಡೋದೇ ಆಗಿದೆ. ನಾನು ನೋಡಿದ್ರಲ್ಲಿ ಯಾವುದು ಅಷ್ಟೊಂದು ಲೈಕ್ ಆಗಲಿಲ್ಲ ನನಗೆ.
ಒಂದೆರಡು ಪ್ಯಾಂಟ್ ತೊಗೊಂಡೆ, ಬಟ್ ನನಗೆ ಯಾವುದು ಇಷ್ಟ ಆಗಲಿಲ್ಲ. ಇಷ್ಟ ಆಗಿದ್ದು ಸೈಜ್ ಇರ್ತಿರಲಿಲ್ಲ. ಇನ್ನು ನಮ್ಮದೆಲ್ಲ ಮುಗೀತು. ಚಿಕ್ಕಮ್ಮ, ಅಕ್ಕ ಎಲ್ಲ ಅವ್ರದ್ದು ಶಾಪಿಂಗ್ ಮಾಡ್ತಾಯಿದ್ರು. ಸೊ ಶಾಪಿಂಗೆಲ್ಲ ಮುಗಿಸಿ ಮನೆಗೆ ವಾಪಸ್ ರಿಟರ್ನ್ ಹೋದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all.